ಪೂರ್ಣಚಂದ್ರ ತೇಜಸ್ವಿ ಅವರು ಯಾವ ಸಿನಿಮಾ ನಟನಿಗಿಂತನೂ ಕಡಿಮೆ ಇಲ್ಲ. ಸಿನಿಮಾ ನಟರು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾರೆ, ಆದರೆ ಪೂರ್ಣಚಂದ್ರ ತೇಜಸ್ವಿಯವರು ಅದೇ ಆ್ಯಕ್ಟಿಂಗ್ಗೆ ಅಕ್ಷರ ರೂಪ ಕೊಟ್ಟು ಪುಸ್ತಕ ಅದ್ಭುತವಾಗಿ ಬರೆದಿದ್ದಾರೆ. ಎಷ್ಟು ಚೆನ್ನಾಗಿ ಪುಸ್ತಕ ಬರೆದಿದ್ದಾರೆ ಅಂದರೆ, ಆ ಪುಸ್ತಕ ಓದ್ತಾ ಇದ್ರೆ ನಿಮ್ಗೆ ಏನು ಅನಿಸುತ್ತೆ ಅಂದರೆ, ಯಾರೋ ನಿಮ್ಮ ಕೈ ಹಿಡ್ಕೊಂಡು ಆ ಕಾಡೊಳಗಡೆ ಹಂಗೆ ಕರ್ಕೊಂಡು ಹೋಗಿ ಆ ಸಾಕ್ಷ್ಯಚಿತ್ರದ ಥರ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ. ಸ್ಕೂಲ್ ಬುಕ್ಗಳನ್ನ ಬರ್ಸಿದ್ರೆ ಇಂಥ ಸಾಹಿತಿ ಕೈಯಲ್ಲಿ ಬರೆಸ್ಬೇಕು, ಆಗ ಮಕ್ಕಳಲ್ಲಿ ಓದುವ ಅಭಿರುಚಿ ಬೆಳೆಸುತ್ತೆ. ಇವ್ರು ಏನು ಮಾಡಿರ್ತಾರೆ ಅಂದರೆ, ಶಿಕ್ಷಣ ಇಲಾಖೆಯವರು ಯಾವೋ ಜೀವನದಲ್ಲಿ ಜಿಗುಪ್ಸೆ ಬಂದು ಮಧ್ಯ ವಯಸ್ಕದಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾರಲ್ಲ, ಅಂಥವ್ರ ಕೈಲಿ ಬರ್ಸಿರ್ತಾರೆ ಪುಸ್ತಕ. ಅದಕ್ಕೆ ಮಕ್ಕಳಿಗೆ ಓದೋ ಅಭಿರುಚಿ ಬರೋಲ್ಲ. ಪುಸ್ತಕ ನೋಡಿದ್ರೆ ವಾಕರಿಕೆ ಬಂದ್ಬಿಡುತ್ತೆ. ನಿಮ್ಮ ಮಕ್ಕಳಲ್ಲೇನಾದರೂ ನೀವು ಓದುವ ಅಭಿರುಚಿ ಏನಾದ್ರು ಬೆಳೆಸಬೇಕು ಅಂದರೆ, ಇದೇ ಭಾನುವಾರ 8ನೇ ತಾರೀಕು, ಆಯಿತಾ, ವಿ.ವಿ. ರಸ್ತೆಯಲ್ಲಿ ಅಂತರಂಗ ಆಡಿಟೋರಿಯಂ ಅಂತ ಇದೆ. ಅಲ್ಲಿ ತೇಜಸ್ವಿ ಅವರ ಪುಸ್ತಕ ಪ್ರದರ್ಶನ ಇರುತ್ತೆ, ಸಾಕ್ಷ್ಯಚಿತ್ರ ಪ್ರದರ್ಶನ ಇರುತ್ತೆ, ಛಾಯಾಚಿತ್ರ ಪ್ರದರ್ಶನ ಇರುತ್ತೆ, ಆಯಿತಾ? ತಪ್ಪದೆ.